ಎಲ್ರಿಗೂ ನಮಸ್ತೆ. ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನೋಡಿ, ಈ ಥರ ವ್ಯಾನಲ್ಲಿ ಪಾಪ ಬರ್ತಾ ಇದ್ದಾರೆ ಹುಡುಗರು. ಏ ಪಾಪ, ಯಾವ ಊರರ ನೀವು? ನೆಕ್ಸ್ಟು?
ಸಿದ್ದಾಪುರ, ಆಸಂದಿ, ಸಿದ್ದಾಪುರ, ಬೇಗೂರು, ಹಾಸನ.
ಹಾಂ ಹಾಂ ಬೇಗೂರು. ಹೌದಾ? ಹಾಸಂದಿ ಸಿದ್ದಾಪುರ. ಹತ್ಮಗೆರೆ ಯಾರಲ್ಲಿದ್ದಾರೆ?
ಬರ್ತಾರಣ್ಣ ಇವಾಗ.
ಅವ್ರು ಯಾವ್ದಾರ ಬರ್ತಾರೆ?
ದಾಸರಳ್ಳಿ ಅವರೆಲ್ಲ ಇದ್ದಾರೆ.
ಈ ವ್ಯಾನಾಗೆ ಹತ್ಮಗೆರೆ ಬರ್ತಾರೆ. ನೋಡಿದ್ರಲ್ಲ, ಎಷ್ಟು ಜನ ಬರ್ತಾರೆ ಹತ್ಮಗಿಂದ?
ಹತ್ತನೆಗೆಯಿಂದ ಆರು ಜನ,
ನೀವು ಎಷ್ಟು ಜನ ಬರ್ತಿದ್ದೀರಾ ಈ ವ್ಯಾನಲ್ಲಿ?
ನಾವ್ ಇಪ್ಪತ್ತೈದು.
ಇಪ್ಪತ್ತೈದು ಜನ ಬರ್ತಾ ಇದ್ದೀರಾ. ಓಕೆ. ಹಾಂ, ಹೈಸ್ಕೂಲಿಗೆ
ಸ್ಕೂಲ್ ಗೊತ್ತಿಲ್ಲ.
ಗೊತ್ತಿಲ್ವಾ? ಇಪ್ಪತ್ತೈದು ಜನ ಬರ್ತಿದ್ದೀರಾ ಈಗ ಈ ವ್ಯಾನಾಗ. ಈಗ ಇಪ್ಪತ್ತೈದು ಜನ ಬಂದಿದ್ದೀರಾ ನೀವು. ಓಕೆ.
ಅರ್ಧ ಜನ
ಯಾಕೆ ನಿಮಗೆ ಆ ಟೈಮಲ್ಲಿ ಬಸ್ ಇಲ್ವಾ, ವ್ಯವಸ್ಥೆ ಇಲ್ವಾ?
ಐತಿ ಬಸ್.
ಯಾವ್ದೈತಿ
ಒಂದು
ಈ ವ್ಯಾನ್? ಹತ್ಮಗೆದಾ? ಯಾವ ಊರ್ದು? ಹಾಂ, ನಾಗಮಂಗಲ ಹೊಸೂರು. ನಾಗಮಂಗಲ ಹೊಸೂರು. ಒಟ್ಟು ಮುನ್ನೂರೈವತ್ತು ಜನ ವಿದ್ಯಾರ್ಥಿಗಳು ಈ ಶಾಲೆಗೆ ಬರ್ತಾ ಇದ್ದಾರೆ. ನೋಡಿ, ನಾನು ಈಗ ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಯಾವ ಊರಪ್ಪ? ನಾಗಮಂಗಲ ಹೊಸೂರು. ನಿಮಗೆ ಆ ಭಾಗಕ್ಕೂ ಬಸ್ ಇಲ್ಲಲ್ಲ? ಇಲ್ಲ. ಓಕೆ. ಈಗ ರಂಗಾಪುರ ತಿಮ್ಮಾಪುರದ್ದು ಬಸ್ ಬರ್ತಾ ಇದೆ. ಆ ಬಸ್ ಬಂದು ನಾಲ್ಕುವರೆಗೆ ವಾಪಸ್ ಹೋಗ್ತಾ ಇಲ್ಲ. ಆ ಬಸ್ಸಲ್ಲಿ ಮಕ್ಕಳಿದ್ದಾರೆ, ಅದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸುಮಾರು ಮುನ್ನೂರೈವತ್ತು ಜನ ವಿದ್ಯಾರ್ಥಿಗಳು ಇಲ್ಲಿ, ಇನ್ನೂರೈವತ್ತು ಜನ ವಿದ್ಯಾರ್ಥಿಗಳು ಅಲ್ಲಿ. ಸುಮಾರು ವಿದ್ಯಾರ್ಥಿಗಳಿದ್ದಾರೆ, ನಿಮಗೆ ತೋರಿಸ್ತೀನಿ. ಹೈಸ್ಕೂಲ್ ಹೈಸ್ಕೂಲಿಗೆ ಹೋಗೋ ವಿದ್ಯಾರ್ಥಿಗಳು. ಹೈಸ್ಕೂಲಾ? ಹೈಸ್ಕೂಲ್ಗೆ ಹೋಗೋರಾ? ಓಕೆ. ಈಗ ನೋಡಿ, ಗೌರ್ಮೆಂಟ್ ಬಸ್ ಬಂತು. ಸುಮಾರು ವಿದ್ಯಾರ್ಥಿಗಳು ಅದರೊಳಗಿದ್ದಾರೆ. ಮಿನಿಮಮ್ ಒಂದು ಇಪ್ಪತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ಈ ಗೌರ್ಮೆಂಟ್ ಬಸ್ ಬಂತು. ಈ ಬಸ್ ಈಗ ನಮ್ಮಲ್ಲಿ ಓಡಾಡ್ತಿರೋದು. ಇನ್ನೂ ಕೂಡ ಬೋರ್ಡ್ ಹಾಕೊಂಡಿಲ್ಲ. ನಿಲ್ಸಿ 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 ನಿಲ್ಸಿ. ಹ್ಞೂ, ಅಜ್ಜಂಪುರ ಕಡೋರು. ಒಂದು ನಿಮಿಷ ಒಂದು ನಿಮಿಷ. ಅಲ್ಲ, ನಮ್ದೇನಿಲ್ಲ ಸರ್, ನಾಲ್ಕುವರೆಗೆ ವಾಪಸ್ ಯಾಕೆ ಬರ್ತಾ ಇಲ್ಲ?
ಬರ್ತಾ ಇದೀವಲ್ರಿ,
ಎಲ್ಲಿ ಸರ್? ಈಗ ಮಹಿಳೆ ಸರ್, ನಾಲ್ಕುವರೆಗೆ ಚಿರತೆ ಕಾಟ ಇದೆ.
ಸುಮ್ಮನೆ ಇದು ಮಾಡಬೇಡಿ.
ಇಲ್ಲ ಇಲ್ಲ, ಸುಮ್ಮನೆ ಅಲ್ಲ, ನೀವು ಬರ್ತಾ ಇದ್ದೀರಾ?
ಬರ್ತೀವಿ, ಸುಮ್ಮನಿರ್ರಿ.
ಬರ್ತೀವಿ ಅಂದಲ್ಲ, ಬರ್ತಾ ಇದ್ದೀರಾ?
ಡೈಲಿ ಇದು ಮಾಡಬಾರ್ದು.
ಡೈಲಿ ಅಲ್ಲ ಸರ್, ಡೈಲಿ ಬರ್ಬೇಕಲ್ವಾ?
ಬರ್ತೀವಿ ಅಂದ್ರೆ ಬರ್ ಏನೋ ಹೆಚ್ಚು ಕಮ್ಮಿ ಆಗುತ್ತೆ.
ಎಲ್ಲ ಯಾಕೆ ಬರ್ತಾ ಇಲ್ಲ? ಹೆಚ್ಚು ಕಮ್ಮಿ ಅಲ್ಲ ಸರ್, ಮಕ್ಳು ಹೆಂಗ್ ಹೋಗ್ಬೇಕು ನಾಲ್ಕುವರೆಗೆ? ಸರ್ ಬನ್ನಿ, ನಾಲ್ಕುವರೆಗೆ ಮಕ್ಕಳು ವಾಪಸ್ ಹೆಂಗ್ ಹೋಗ್ಬೇಕು? ಯಾವ ಊರಮ್ಮ? ಹೋಗ್ಬೇಡಿ, ತಡ್ರಿ ಒಂದ್ ನಿಮಿಷ, ತಡ್ರಿ ಸರ್, ತಡ್ರಿ ತಡೀರಿ. ಏಯ್ ಏಯ್ ನಿಲ್ಸ್ರಿ ಇಲ್ಲಿ. ಯಾಕ್ರಿ ನಿಲ್ಸಿರಿ? ಯಾಕ್ರಿ? ಸಾರ್ವಜನಿಕರಿಗೆ ಬೆಲೆ ಇಲ್ವಾ?
ಗಲಾಟೆ ಮಾಡ್ಬೇಡಪ್ಪ, ಬರ್ತೀವಿ
ಗಲಾಟೆ ಗಲಾಟೆ ಮಾಡ್ತಲ್ಲ. ನಾಲ್ಕುವರೆಗೆ ವಾಪಸ್ ಗಾಡಿ ನಾಲ್ಕುವರೆಗೆ ಬರ್ಬೇಕು, ಬರ್ಬೇಕ ಅಲ್ಲ.
ಅಂದ್ಮೇಲೆ ಬರುತ್ತೆ, ಸುಮ್ಮನೆ ಬರುತ್ತೆ, ಸುಮ್ಮನಿರಪ್ಪ.
ಬರ್ದಂಗಿದ್ರೆ ಯಾಕೆ ಜೋರ್ ಮಾಡ್ತೀರಾ? ಮಕ್ಕಳಿಗೆಲ್ಲ ಎಲ್ಲ ಯಾಕೆ ಜೋರ್ ಮಾಡ್ತೀರಾ?
ಯಾರಿಗೂ ಜೋರ್ ಮಾಡಿಲ್ಲಪ್ಪ.
ನಿಮಗೆ ಹೇಳಿದೀವಿ ತಾನೆ ಸರ್, ನೀವು ಹೇಳಿರೋ ಟೈಮಿಂಗ್ಸಿಗೆ ನಡ್ಕೊಳ್ಳಿ ಸರ್. ನಾವು ನಿಮ್ಮ ಮೇಲೆ ಜೋರು ಮಾಡ್ತಾ ಇಲ್ಲ. ಹೊಸ ರೂಟ್ ಅಲ್ಲ ಸರ್. ಒಂದು ದಿನ ನೀವು ಬರ್ದಂಗಿದ್ರೆ ನಾಳೆ ಚಿರತೆ ಕಾಡ್ದಲ್ಲಿ ಮಕ್ಳಿಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಇಲ್ಲಿಂದ ಐದು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದಾರೆ. ಯಾಕೆ ಬರ್ತಾ ಇಲ್ಲ?
ಮ್ಯಾನೇಜರ್ ಅವೆಲ್ಲ ನೋಡ್ಕೊಂಡು ಮಾತಾಡ್ಕೊಂಡು
ನಿಮಗೆ ಬನ್ನಿ, ಒಂದು ನಿಮಿಷ ತೊಡಿ. ನಿಮ್ ನಿಮ್ಮ ಕಡೂರು ಡಿಪೋದವರು ಏನೋ ಕಳಿಸಿದಾರೆ, ಅದನ್ನ ತೋರಿಸ್ತೀನಿ. ನಿಲ್ಲಿಸಿ ಗಾಡಿಯ, ಐದು ನಿಮಿಷ ನಿಲ್ಲಿಸಿ, ಗಾಡಿ ಆಫ್ ಮಾಡಿ. ನಿಮ್ ಸರ್ ಓಕೆ, ಒಂದು ದಿನ ಒಂದು ದಿನ ನಾವು ಕೇಳ್ಕೊಂತ ಇದೀವಿ, ನಿಲ್ಲಿಸಿ. ನಿಮ್ಮ ಕಡೂರು ಡಿಪೋದವರು ಮ್ಯಾನೇಜರ್ ಮಾತಾಡ್ರೆ ತೋರಿಸ್ತೀನಿ. ಒಂದು ನಿಮಿಷ ನಿಲ್ಲಿಸಿ ಗಾಡಿಯ, ಗಾಡಿ ನಿಲ್ಲಿಸಿ. ಕಡೂರು ಡಿಪೋದವರು ಮಾತಾಡ್ರೆ ತೋರಿಸ್ತೀನಿ ನೋಡಿ. ಬನ್ನಿ.